ರತ್ನಾಕರ ದೌತಪದಾಂ ಹಿಮಾಲಯ ಕಿರೀಟಿನಿ ಬ್ರಹ್ಮರಾಜಶ್ರೀ ರತ್ನಾಢ್ಯಂ ವಂದೇ ಭಾರತ ಮಾತರಂ. ಈ ಶ್ಲೋಕ ನಮ್ಮ ಭಾರತ ಮಾತೆಯ ವರ್ಣನೆಯನ್ನ ತಿಳಿಸುತ್ತದೆ. ಮೂರು ದಿಕ್ಕುಗಳಿಂದ ರತ್ನಾಕರ ಅಂದ್ರೆ ಸಮುದ್ರದಿಂದ ಪಾದವನ್ನು ತೊಡಸಿಕೊಳ್ಳುವಂತಹ ಹಿಮಾಲಯವನ್ನೇ ಕಿರೀಟವನ್ನಾಗಿಸಿಕೊಂಡು ಮಹಾನ್ ಶಕ್ತಿಶಾಲಿ ವಿಜ್ಞಾನಿಗಳಾದಂತಹ ರಾಜ ಋಷಿಗಳನ್ನ ಮುತ್ತು ರತ್ನದಂತಹ ಆಭರಣಗಳಂತೆ ತನ್ನ ಕೊರಳಿಗೆ ಧರಿಸಿರುವಂತಹ ನನ್ನ ಭಾರತಾಂಬೆಗೆ ನನ್ನ ನಮನಗಳು. ತಾಯ್ನಾಡು ಸ್ವರ್ಗಕ್ಕಿಂತಲೂ ಶ್ರೇಷ್ಠ. ಅಂತಹ ತಾಯಿ ಕನ್ನಡಾಂಬೆಯನ್ನು ಹಾಗೂ ನಾಡಿನ ಸೊಬಗನ್ನ ಬಣ್ಣಿಸುವ ನಾಡಗೀತೆಯನ್ನು ನಾವೆಲ್ಲರೂ ಒಂದಾಗಿ ಹಾಡೋಣ. ಹಲವಾರು ಬಂಧಗಳನ್ನ ಬೆಳೆಸುವ ಜಗತ್ತಿನ ಏಕೈಕ ಬಂಧು ಈ ಶಿಕ್ಷಕ ಎಂದರೆ ತಪ್ಪಾಗಲಾರದು. ಅರಿತಷ್ಟು ಆಳವಾಗಿ ಜ್ಞಾನದ ಹಸಿವನ್ನ ನೀಗಿಸುವ ಅಕ್ಷಯ ಪಾತ್ರೆ ಹಿಡಿದು ಗುರುವಿನ ಗುಣಗಾನ ಎಷ್ಟು ಮಾಡಿದರೂ ಕಡಿಮೆಯೇ. ಪುಸ್ತಕದೊಳಗೆ ಅಚ್ಚಾಗಿ ಒತ್ತಿ ಬೋಧನೆಯ ಮೂಲಕ ಸಾಧನೆಯ ಹಾದಿ ತೋರಿಸಿದ ಗುರುಗಳಿಗೆ ಪವರ್ ಆಫ್ ಯೂತ್ ಫೌಂಡೇಶನ್ ಹುಬ್ಬಳ್ಳಿ ಇವರ ಆಶ್ರಯದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬೆಂಗೇರಿ ಆದರ್ಶ ಶೈಕ್ಷಣಿಕ ಸಂಸ್ಥೆ ಎಂದು ರಾಜ್ಯ ಪ್ರಶಸ್ತಿ ಲಭಿಸಿದ್ದಕ್ಕಾಗಿ ಹಾಗೂ 2024ನೇ ಸಾಲಿನ ಸರ್ ಕೂಡ ವೇದಿಕೆ ಮೇಲೆ ಆಗಮಿಸಬೇಕಾಗಿ ವಿನಂತಿ. ಹಾಗೂ ಶ್ರೀ ಹೂವಪ್ಪ ದಾಯಿಗೋಡಿ ಸರ್ ಅವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕಾಗಿ ವಿನಂತಿ. ಶ್ರೀ ಎಲ್.ಐ. ಲಕ್ಕಮ್ನವರ್ ಸರ್ ಅವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕಾಗಿ ವಿನಂತಿ. ಶ್ರೀ ಸಂತೋಷ್ ವೆರ್ಣೇಕರ್ ರವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕಾಗಿ ವಿನಂತಿ. ಶ್ರೀ ಕಲ್ಲಪ್ಪ ಹೊಸ್ಮನಿ ಸರ್ ಅವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕಾಗಿ ವಿನಂತಿ. ಹಾಗೂ ರವಿ ಮಳಗಿ ಸರ್, ರಾಜು ಕಾಳೆ ಸರ್ ಅವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕಾಗಿ ವಿನಂತಿ. ಆನಂದ್.
ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ, ಪಾರಸಿಕ ಜೈನರು ಧ್ಯಾನ, ಜನಕನ ಹೋಲುವ ದೊರೆಗಳ ರಾಮ, ಕಾಯಕ ವೈದಿಕರ ರಾಮ, ಕನ್ನಡ ನುಡಿ ಕುಣಿದಾಡುವ ದೇವ, ಕನ್ನಡ ತಾಯಿಯ ಮಕ್ಕಳ ದೇವ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ನೀನೇ ವಿನಾಯಕ ಫಲದಾಯಕ, ನೀನೇ ವಿನಾಯಕ, ನೀ ಫಲದಾಯಕ, ನೀ ಶುಭದಾಯಕ, ನೀಯಕ, ನೀನೇ ವಿನಾಯಕ. ವಿದ್ಯಾರಂಭದಿ ಭಜಿಸುವೆ ನಿನ್ನ.
ಎಲ್ಲ ವಿದ್ಯಾರ್ಥಿಗಳು ಮೌನದ ಸ್ಥಿತಿಯಲ್ಲಿ ನಿಂತ್ಕೋಬೇಕು. ಈ ಒಂದು ನಿಮಿಷ ಯಾರು ಕೂಡ ಮಾತನಾಡಬಾರ್ದು. ಮೌನ ಪ್ರಾರಂಭ. ಎಂಬ ನಿರ್ಧಾರ ಆದಾಗಿನಿಂದ ಪವರ್ ಆಫ್ ಯೂತ್ ಫೌಂಡೇಶನ್ ಸದಸ್ಯರ ಮನದಲ್ಲಿ ಹಬ್ಬದ ಸಂಭ್ರಮವೇ ಆರಂಭವಾದಂತಾಗಿದೆ. ಕಾರ್ಯಕ್ರಮದ ರೂಪರೇಷೆ ತಯಾರಿಸುವುದು, ಅವಶ್ಯಕತೆಗಳನ್ನ ಸಿದ್ಧಪಡಿಸಿಕೊಳ್ಳುವುದು, ಹೀಗೆ ಹಲವು ಚಟುವಟಿಕೆಗಳಲ್ಲಿ ನಿರತರಾಗಿದ್ದ ಪವರ್ ಆಫ್ ಯೂತ್ ಫೌಂಡೇಶನ್ನ ಅತಿಥಿ ಮಹೋದಯರು ಕೂಡ ಈ ಒಂದು ಉಡುಗೊರೆಯನ್ನ.
ಸ್ವಲ್ಪ ಹಿಂದ್ ಬರ್ರಿ ನೀವು ಫೋನ್ ಇದ್ದವ್ರು.
ಮುಂದಿನ ಗೆಳತಿ ದನಿಯ ಗೂಡಿಸಬಾರ, ಮನೆಯ ಮುಂದಿನ ಗೆಳತಿ ದನಿಯ ಗೂಡಿಸಬಾರ, ದನಿ ಸುದ್ದ ನಿನ್ನ ಗುಣಸುದ್ದ, ದನಿ ಸುದ್ದ ನಿನ್ನ ಗುಣಸುದ್ದ ಗೆಳತೆವ್ವ ನಿನ್ನ ಗುಣಕ ಕಟ್ಟೇನ ನಾ ಗೆಳತನ ಅನ್ನುವಂಥ ಮಾತು. ಬಹುಶಃ ನಿನ್ನೆಯಿಂದ ನನಗೆ ಫೋನ್ ಮಾಡ್ತಾ.
ಎಸ್, ಬುಕ್ ಇಟ್ಕೊಂಡು ಕಣ್ಣು ನೋಡ್ರಿ, ಸ್ಮೈಲ್. ಚಂದ್ರುಬಾಯ್ ಮುಂದ್ ನೋಡಿ, ಸ್ಮೈಲ್.